ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಬೆಳಗಿನ ಜಾವ ಸುಮಾರು ಒಂದು ಆರೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇವತ್ತು ಕಾಯಿ ಕೊಯ್ಬೇಕು, ಅದಕ್ಕೆ ಬೇಗ ಬಂದು ಕೊಯ್ಬೋದಿತ್ತು, ಕಟಾವು ಮಾಡ್ಬೋದಿತ್ತು. ಆದರೆ ಸ್ವಲ್ಪ ತಡ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಬಂದು ಶನಿವಾರ, ಶನಿವಾರ ಬಂದು ಗಾಡಿಗಳಿರೋದಿಲ್ಲ, ಅದಕ್ಕಾಗಿ ಸ್ವಲ್ಪ ತಡವಾಗಿ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಹಾಗೆ ಬೆಳಗ್ಗೆ ಎದ್ದಿಸಕ್ನೆ ನಮಗೆ ಒಂದು ನಮ್ಮ ಯೂಟ್ಯೂಬರ್ಸ್ ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಏನು ಇದ್ದಾರೆ ಅವರೆಲ್ಲ ಏನು ಕಮೆಂಟ್ ಮಾಡಿದ್ದಾರೆ ಅಂತ ಓದೋ ಒಂದು ಆಸೆ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಯೂಟ್ಯೂಬರ್ಗೂ ಕೂಡ ಇರುತ್ತೆ. ಅದೇ ರೀತಿಯಾಗಿ ನಮಗೂ ಕೂಡ ಇದೆ. ಏನಂದರೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಒಂದು ಕಮೆಂಟ್ ಮಾಡಿದರು, ಅಣ್ಣ ನಿಮ್ಮ ನೀವು ತುಂಬ ದಿನದಿಂದ ನಿಮ್ಮನ್ನು ನಾವು ನೋಡ್ತಾ ಇದ್ದೀವಿ, ತುಂಬ ದಿನದಿಂದ ನಾವು ನಿಮ್ಮನ್ನು ನೋಡ್ತಾ ಇದ್ದೀವಿ, ಏನಂದರೆ ನಿಮಗೆ ಅಷ್ಟು ಯೂಸ್ ಬರೋದಿಲ್ಲ, ಆದರೂ ಕೂಡ ಬಿಟ್ಟು ಬಿಡದಿರ ಡೈಲಿ ವೀಡಿಯೋಸ್ ಮಾಡಾಕ್ತೀರಾ, ಒಂದು ಅಥವಾ ಎರಡು, ಇತ್ತೀಚೆಗೆ ಬಂದು ಎರಡು ಮೇಡ್ ಮಾಡಾಕ್ತಿದ್ದೀರಾ, ಮೊದಲೆಲ್ಲ ಬಂದು ಒಂದೊಂದು ಮಾಡಾಕ್ತಾಯಿದ್ರಿ, ಏನಂದರೆ ನಿಮಗೆ ಯೂಸ್ ಬರೋದಿಲ್ಲ, ಆದರೂ ಕೂಡ ವೀಡಿಯೋ ಮಾಡ್ತೀರಾ, ನಿಮ್ಗೇನು ಬೇಜಾರಾಗಲ್ಲ ಅಂತ ಒಂದು ಕಮೆಂಟ್ ಮಾಡಿದರು. ಅವರ ಒಂದು ಕಮೆಂಟ್ ಮಾಡಿರೋದ್ರಾಗೆ ನಾವು ಅರ್ಥ ಮಾಡ್ಕೋಬೋದು. ಏನಂತ ಹೇಳಿದ್ರೆ ಅವರು ಒಬ್ಬ ಯೂಟ್ಯೂಬರ್ ಅಂತ ನಾವು ಅರ್ಥ ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ತುಂಬ ಜನ ಯಾರು ಕೂಡ ಅಬ್ಸರ್ವ್ ಮಾಡೋದಿಲ್ಲ ಅದನ್ನು, ಎಷ್ಟು ಯೂಸ್ ಬಂದಿದೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಷ್ಟು ಲೈಕ್ ಬಂದಿದೆ ಇವ್ರಿಗೆ, ಹಾಗೆ ಹಿಂಗೆ ಅಂತ. ಕಾಮನ್ನು ಇರೋರು ಯಾರು ಕೂಡ ಅದನ್ನು ತಲೆ ಕೆಡಿಸ್ಕೊಳೋದಿಲ್ಲ. ಸ್ವಲ್ಪ ತಲೆ ಕೆಡಿಸ್ಕೊಳೋದು ಅಂತ ಹೇಳಿದ್ರೆ ಸ್ವಲ್ಪ ಯೂಟ್ಯೂಬರ್ಸ್, ಇವ್ರಿಗೆ ಎಷ್ಟು ಯೂಸ್ ಬಂದಿದೆ, ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಷ್ಟು ಜನ ನೋಡ್ತಾ ಇದ್ದಾರೆ, ಯಾವ ವಿಡಿಯೋ ವೈರಲ್ ಆಗಿದ್ದಾವೆ, ಹಂಗೆ ಹಿಂಗೆ ಅಂತ. ಓಕೆ, ಒಳ್ಳೆ ಪ್ರಶ್ನೆ ಅಂತೂ ಕೇಳಿದ್ದಾರೆ. ಓಕೆ, ಬನ್ನಿ ಇವತ್ತು ಅವ್ರಿಗೆ ಆನ್ಸರು ಕೂಡ ಮಾಡೋಣ. ನನ್ನ ಒಂದು ಯೂಟ್ಯೂಬ್ ಜರ್ನಿ ಜರ್ನಿ ಬಗ್ಗೆಯೂ ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮ್ಗೆ ನಷ್ಟ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನಾನು ನಾನು ನನ್ನ ಒಂದು ಯೂಟ್ಯೂಬ್ ಜರ್ನಿ ಶುರುವಾಗಿ ಸುಮಾರು ಒಂದು ಐದು ವರ್ಷಗಳಾಯಿತು. ಈ ಒಂದು ಐದು ವರ್ಷದಿಂದ ಫಸ್ಟ್ ಸ್ಟಾರ್ಟಿಂಗ್ ಡೇಸ್ ಅಂತಂದರೆ ಡೈಲಿ ಮಾಡ್ತಾ ಇರಲಿಲ್ಲ. ಒಂದು ವಾರ ಮಾಡಿದ್ರೆ ಹದಿನೈದು ದಿನ ಬಿಟ್ಬಿಡ್ತಿದ್ದೆ, ಹದಿನೈದು ದಿನ ಮಾಡಿದ್ರೆ ಅಂದರೆ ತಿಂಗಳು ಬಿಡ್ತಾಯಿದ್ದೆ. ಒನ್ ಟೈಮ್ ಬಂದು ಆರು ತಿಂಗಳು ಕೂಡ ಬಿಟ್ಟಿದ್ದೀನಿ, ಒನ್ ಟೈಮ್ ಬಂದು ಒಂದು ಮೂರು ನಾಲ್ಕು ತಿಂಗಳು ಕೂಡ ಗ್ಯಾಪ್ ಬಿಟ್ಬಿಟ್ಟಿದ್ದೀನಿ. ಈ ಥರ ಒಂದು ಜರ್ನಿ ಇತ್ತು. ಅದಾದಮೇಲೆ ಇತ್ತೀಚೆಗೆ ಬಂದು ಸುಮಾರು ಆಗೋಯ್ತು, ಒಂದು ವರ್ಷ ಆಗ್ತಾ ಬಂದಿದ್ದೇನೆ. ಆವಾಗಿಂದ ಸ್ವಲ್ಪ ಕಂಟಿನ್ಯೂ ಆಗಿ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ ನನಗೆ ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ಬಂದು ನಮ್ಮ ಯೂಟ್ಯೂಬ್ ಬಗ್ಗೆ ನಮಗೇನೋ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ, ಅದಕ್ಕಾಗಿ ಅಷ್ಟಕ್ಕಷ್ಟೇ. ಅದಾದಮೇಲೆ ಸ್ವಲ್ಪ ನಮಗೂ ಇದು ಚೆನ್ನಾಗಿ ರೂಢಿ ಆಗ್ತಾ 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 ಒಂದು ಮನುಷ್ಯನಿಗೆ ಒಂದು ಊಟ, ತಿಂಡಿ, ಕಾಫಿ ಎಷ್ಟು ಇಂಪಾರ್ಟೆಂಟೋ ಅದೇ ರೀತಿಯಾಗಿ ಈ ಒಂದು ವೀಡಿಯೋ ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ನನಗೂ ಕೂಡ ಆಗೋಯ್ತು. ತುಂಬ ಜಾಸ್ತಿ ಹೊಂದ್ಕೊಬಿಟ್ಟೆ. ಯಾಕಂತ ಹೇಳಿದ್ರೆ ನಾವು ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಾನು ಡೈಲಿ ಬರಬೇಕು, ಮತ್ತು ಅವರು ಡೈಲಿ ಕಮೆಂಟ್ ಮಾಡಬೇಕು, ಮತ್ತು ಅವರು ಡೈಲಿ ಲೈಕ್ ಮಾಡಬೇಕು ಅನ್ನೋ ಒಂದು ಆಸೆಗೆ ನಾನು ಡೈಲಿ ವ್ಲಾಗ್ ಮಾಡ್ತಾನೆ ಬಂದೆ. ನಾನು ಯಾವತ್ತೇ ಆಗಲಿ ನನಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದಕ್ಕೆ ಯೂಸ್ ಬಂದಿಲ್ಲ, ಅದಕ್ಕೆ ಲೈಕ್ ಬಂದಿಲ್ಲ, ನನಗೆ ಇವತ್ತು ಸಬ್ಸ್ಕ್ರೈಬರ್ಸ್ ಬಂದಿಲ್ಲ ಅಂತ ಯಾವತ್ತೂ ಕೂಡ ನಾನು ಕೊರಗ್ದವನಲ್ಲ ನಾನು. ಯಾಕಂತ ಹೇಳಿದ್ರೆ ನಾನು ಯೂಸ್ಗೋಸ್ಕರ ನಾನು ಮಾಡೋದಿಲ್ಲ, ಸಬ್ಸ್ಕ್ರೈಬರ್ಸ್ಗೋಸ್ಕರ ನಾನು ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ಗೆ ನಾನು ಮಾಡೋದಿಲ್ಲ, ಮತ್ತು ಲೈಕ್ಗೂ ಕೂಡ ನಾನು ಮಾಡೋದಿಲ್ಲ. ನನ್ನ ಒಂದು ಖುಷಿಗೆ ನಾನು ಮಾಡ್ತೀನಿ, ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ ಖುಷಿಗೆ ನಾನು ಮಾಡ್ತೀನಿ. ನನಗೆ ನೂರು ಯೂಸ್ ಬಂದ್ರೂ ಓಕೆ, ಸಾವಿರ ಬಂದ್ರೂ ಓಕೆ, ಹತ್ತು ಜನ ಬಂದ್ರೂ ಓಕೆ, ಸಂತೋಷನೇ ನನಗೆ. ಯಾಕಂತ ಹೇಳಿದ್ರೆ ನಮ್ಮನ್ನು ಪ್ರೀತಿಸೋರು, ನಮ್ಮನ್ನು ನೋಡ್ಬೇಕನ್ನೋರು ನೋಡೇ ನೋಡ್ತಾರೆ ಅಲ್ವಾ? ಅದು ತುಂಬ ಇಂಪಾರ್ಟೆಂಟು ನಮಗೆ. ಕೆಲವೊಬ್ಬರನ್ನ ನೋಡಿದ್ದೀವಿ, ಕೆಲವೊಬ್ರು ಯೂಟ್ಯೂಬರ್ಸ್ನ ನಾವು ನೋಡಿದ್ದೀವಿ, ಸಬ್ಸ್ಕ್ರೈಬರ್ಸ್ ಮಾ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ, ಮತ್ತು ಲೈಕ್ ಬಂದಿಲ್ಲ, ನಾನು ವೀಡಿಯೋಗಳು ಯಾರು ನೋಡ್ತಿಲ್ಲ, ಹಂಗೆ ಹಿಂಗೆ ಅಂತ ಜನಗಳನ್ನೇ ಬೈಕೊತಾರೆ, ಜನಗಳನ್ನೇ ಬೈಕೊತಾರೆ. ಯಾಕೆ ಯಾಕೆ ಬೇಕು ಅಂತ ಬಾಳು ನಮಗೆ? ಅಂತ ಬಾಳು ಬೇಕಾಗಿಲ್ಲ ನಮಗೆ. ನಮ್ಮನ್ನು ಪ್ರೀತಿಸೋರು, ನಮ್ಮನ್ನು ಇಷ್ಟಪಡೋರು ಮಾಡೇ ಮಾಡ್ತಾರೆ. ಸಬ್ಸ್ಕ್ರೈಬರ್ಸ್ ಬಟನ್ನ ನಾನು ಬಲವಂತದಿಂದ ನಿಮ್ಮ ಕೈಲಿ ಮಾಡಿಸ್ಬೋದು, ನಾನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬಲವಂತದಿಂದ ಮಾಡಿಸ್ಬೋದು ಅಲ್ವಾ? ಆದರೆ ಬಲವಂತದಿಂದ ವೀಡಿಯೋ ನೋಡ್ಸ ನೋಡೋಕ್ಕಾಗೋದಿಲ್ಲ. ಅಂದರೆ ಬಲವಂತದಿಂದ ಮದುವೆ ಮಾಡಿಸ್ಬೋದು, ಬಲವಂತದಿಂದ ಸಂಸಾರ ಮಾಡ್ಸೋಕ್ಕಾಗೋದಿಲ್ಲ ಅಲ್ವಾ? ಅದೇ ರೀತಿಯಾಗಿ ಬಲವಂತದಿಂದ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಬೋದು ನೀವು, ಸ ಬ ಕ್ಲಿಕ್ ಮಾಡ್ಬೋದು. ಆದರೆ ಬಲವಂತದಿಂದ ವೀಡಿಯೋಸ್ನ ನೋಡೋಕ್ಕಾಗೋದಿಲ್ಲ. ನಿಮ್ಗೆ ಇಷ್ಟ ಆಗಿದ್ರೆ ನೀವು ನೋಡೇ ನೋಡ್ತೀರಾ, ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ ಬಿಟ್ಟು ಬೇಡ ಅಂದ್ಬಿಟ್ಟು ಮೇಲಕ್ಕೆ ತಳ್ತೀರಾ. ಇವಾಗ ಉದಾಹರಣೆಗೆ ನಾವು ಕೂಡ ಅಷ್ಟೇ, ನಾನು ಕೂಡ ಒಬ್ಬ ಯೂಟ್ಯೂಬರ್ ಆಗಿ ನಾವು ಕೂಡ ಯೂಟ್ಯೂಬ್ನ ನೋಡ್ತೀವಿ. ನಮ್ಗೆ ಯಾವ್ದಾನ ವೀಡಿಯೋ ಇಷ್ಟ ಆದರೆ ಕ್ಲಿಕ್ ಮಾಡಿ ನೋಡ್ತೀವಿ, ಇಲ್ಲ ಮೇಲಕ್ಕೆ ಹಿಂಗೆ ತಳ್ತಾ ಆಡ್ತೀವಿ ಅಲ್ವಾ? ಪ್ರತಿಯೊಬ್ಬರು ಕೂಡ ಅಷ್ಟೇ, ಪ್ರತಿಯೊಂದು ಕೂಡ ಇಷ್ಟ ಆಗಬೇಕು ಅಲ್ವಾ? ಅದಕ್ಕೋಸ್ಕರ ನಾನು ಯಾವುದೂ ಕೂಡ ನನಗೇನು ಕೂಡ ಬೇಜಾರಿಲ್ಲ. ಹತ್ತು ಜನ ನೋಡಿದ್ರು ಓಕೆ, ನೂರು ಜನ ನೋಡಿದ್ರು ಓಕೆ, ಸಾವಿರ ಜನ ನೋಡಿದ್ರು ಓಕೆ, ಅದಕ್ಕೆ ಏನೋ ನಂಗೆ ಬೇಜಾರಿಲ್ಲ. ಏನಂದರೆ ಅವ್ರಿಗಿಷ್ಟ ಆದರೆ ನೋಡಲಿ, ಅವ್ರಿಗಿಷ್ಟ ಆಗಿಲ್ಲ ಬಿಟ್ಬಿಡ್ಲಿ, ಬೇಡ ಅಂದ್ಬಿಟ್ಟು ನನ್ನ ಒಂದು ಖುಷಿಗೆ ನಾನು ಮಾಡ್ತೀನಿ, ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಖುಷಿಗೋಸ್ಕರ ನಾನು ಮಾಡ್ತೀನಿ. ಯಾಕಂತೇಳಿದ್ರೆ ಪ್ರತಿಯೊಬ್ಬರು ಕೂಡ ಉದಾಹರಣೆಗೆ ನಾವೇನು ಮಾಡ್ತೀವಿ, ನಾನು ಕೂಡ ಒಬ್ಬ ರೈತ, ನಾವೇನು ಮಾಡ್ತೀವಿ, ಬೇರೆ ದೇಶದಲ್ಲಿ ನಡೆಯೋ ಒಂದು ಅಗ್ರಿಕಲ್ಚರ್ನ ನೋಡ್ತೀವಿ. ಮತ್ತು ಉತ್ತರ ಕರ್ನಾಟಕ ಕಡೆ ಏನು ಆ ಕಡೆ ಇದು ಬೆಳೀತಾರೆ, ಸೂರ್ಯಕಾಂತಿ ಮತ್ತು ಕಬ್ಬು, ನಾನಾ ವಿಧಿ ಹತ್ತಿ, ಈ ಥರ ಒಂದು ಬೆಳೆಗಳನ್ನ ಬೆಳೀತಾರೆ. ಆ ಕಡೆ ಒಂದು ಕೃಷಿನ ನೋಡೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಕೃಷಿನ ನೋಡೋದಕ್ಕೆ, ನಮ್ಮ ತರಕಾರಿ ಕೃಷಿನ ನೋಡೋದಕ್ಕೆ ಅವರು ಕೂಡ ತುಂಬಾ ಆಸೆ ಪಡ್ತಾರೆ ಅಲ್ವಾ? ಆ ರೀತಿಯಾಗಿ ನೋಡ್ಕೊಳ್ಳಿ ಅಲ್ವಾ? ಅದಕ್ಕೋಸ್ಕರ ನಾನು ನನ್ನ ಪಾಡಕ್ಕೆ ನಾನು ಮಾಡ್ತಾ ಇರ್ತೀನಿ. ನನಗೆ ಸ್ವಲ್ಪ ಜಾಸ್ತಿ ಕೆಲಸ ಇದೆ ಅಂತ ಹೇಳಿದ್ರೆ ದಿನಕ್ಕೊಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನನಗೇನು ಸ್ವಲ್ಪ ಕೆಲಸ ಇಲ್ಲ, ಫ್ರೀ ಆಗಿದ್ದೀನಾ, ಸ್ವಲ್ಪ ಟೈಮ್ ಇದೆಯಾ, ಅವಾಗ ಏನು ಮಾಡ್ತೀವಿ, ಎರಡು ಎರಡು ವಿಡಿಯೋ ಮಾಡ್ತೀವಿ ಅಲ್ವಾ? ಆ ರೀತಿಯಾಗಿ ನಾನು ಮಾಡ್ಕೊಂಡು ಹೋಗ್ತೀನಿ. ಅಂದರೆ ಇಷ್ಟು ಯೂಸ್ ಬರುತ್ತಲ್ಲ, ಇದೇ ನನಗೆ ತುಂಬಾ ಖುಷಿ. ನನ್ನ ಒಂದು ಸ್ಟಾರ್ಟಿಂಗ್ ಡೇಸ್ ಅಂದರೆ ನನ್ನ ಒಂದು ಯೂಟ್ಯೂಬ್ ಜರ್ನಿ ಶುರುವಾಗಿದ್ದು ಎರಡು ಸಾವಿರದ ಇಪ್ಪತ್ತು ನವೆಂಬರ್ ಹದಿನಾಲ್ಕನೇ ತಾರೀಕು ಶನಿವಾರ ಸಂಜೆ ಒಂದು ಆರು ಗಂಟೆಗೆ ಫಸ್ಟ್ನೇದಾಗಿ ನನ್ನ ಮೊದಲನೇ ವಿಡಿಯೋ ಅಪ್ಲೋಡ್ ಆಗುತ್ತೆ ಯೂಟ್ಯೂಬಲ್ಲಿ. ಯೂಟ್ಯೂಬ್ ಅಂದರೆ ಏನಂತ ನನಗೆ ಗೊತ್ತಿಲ್ಲ, ಯೂಟ್ಯೂಬ್ ಯೂಟ್ಯೂಬ್ ಬಗ್ಗೆ ಗಂಧ ಗಾಳಿ ನನಗೆ ಗೊತ್ತಿಲ್ಲ, ಅಪ್ಲೋಡ್ ಹೇಗೆ ಮಾಡಬೇಕು, ಇವೆಲ್ಲ ನಮಗೇನು ಕೂಡ ಗೊತ್ತಿರಲಿಲ್ಲ. ಪ್ರತಿಯೊಂದು ಕೂಡ ತೋರಿಸ್ಕೊಟ್ಟಿದ್ದಂದರೆ ನಮ್ಮ ಅಕ್ಕ. ಯಾಕಂತ ಹೇಳಿದ್ರೆ ಅವರು ಕೂಡ ಒಬ್ಬ ಯೂಟ್ಯೂಬರ್, ಅವರು ಕೂಡ ಈ ರೀತಿಯಾಗಿ ಮಾಡು. ಮೊದಲೆಲ್ಲ ಏನಂತ ಹೇಳಿದ್ರೆ ತೋಟ ಆಯಿತು, ಮನೆ ಆಯಿತು, ಅಥವಾ ಮಾರ್ಕೆಟ್ ಆಯಿತು, ಇದೇ ರೀತಿಯಾಗಿ ನನ್ನ ಪಾಡಕ್ಕೆ ನಾನು ಕೆಲಸ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಮ್ಮ ಅಕ್ಕ, ವೆಂಕಟೇಶ ಈ ರೀತಿಯಾಗಿ ನೀನು ಕೂಡ ಮಾಡು. ಕೆಲವೊಬ್ರು ಯೂಟ್ಯೂಬರ್ಸ್ನ ಅವರು ಕೂಡ ನನಗೆ ವಾಟ್ಸಪ್ಪಲ್ಲಿ ಕೊಟ್ಟರು, ನೋಡು ಇವರು ಈ ಥರ ವೀಡಿಯೋಗಳನ್ನೆಲ್ಲ ನೋಡು, ಅವ್ರ ವೀಡಿಯೋಗಳನ್ನ ನೋಡಿ ಆ ರೀತಿ ಅದೇ ರೀತಿಯಾಗಿ ಮಾಡ್ಕೊಂಡೋಗು ಅಂತ ಹೇಳಿದ್ರು. ಏನಂದರೆ ಕ್ಯಾಮ್ರಾ ಮುಂದೆ ನಿಂತ ನಿಂತಾಗ ಫಸ್ಟ್ ಸ್ಟಾರ್ಟಿಂಗ್ ನನ್ನ ಒಂದು ವೀಡಿಯೋಗಳನ್ನ ನೋಡ್ರಿ ನೀವು. ಫಸ್ಟ್ ಸ್ಟಾರ್ಟಿಂಗು ಸರಿಯಾಗಿ ನಂಗೆ ಮಾತಾಡೋಕ್ಕೂ ಕೂಡ ಬರ್ತಾ ಇರಲಿಲ್ಲ. ಏನಂದರೆ ತೊದಲ್ತಾ ಇದ್ದೆ, ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳೋಕ್ಕೂ ನಂಗೆ ಬರ್ತಾ ಇರಲಿಲ್ಲ. ಅದು ಸಬ್ಸ್ಕ್ರೈಬ್ ಅನ್ನೋ ಬದಲು ಅದೇನೋ ಅಂತ ಇದ್ದೆ ನಾನು ಇಂಗ್ಲೀಷಲ್ಲಿ, ಅದನ್ನಕ್ಕೂ ಕೂಡ ನನಗೆ ತಿರುಗ್ತಾ ಇರಲಿಲ್ಲ. ಅವಾಗ ಸ್ಟಾರ್ಟಿಂಗ್ ಡೇಸಲ್ಲಿ ಬಂದು ನಮ್ಮ ಅಕ್ಕ ಅವರ ಒಂದು ಚಾನಲಲ್ಲೂ ಕೂಡ ಒಂದಷ್ಟು ವೀಡಿಯೋಗಳನ್ನ, ನನ್ನ ಒಂದು ವೀಡಿಯೋಗಳನ್ನ ಅವ್ರು ಪ್ರಮೋಟ್ ಮಾಡಿಕೊಟ್ರು. ಸ್ವಲ್ಪ ನಾನು ಒಂದು ಸ್ವಲ್ಪ ಇನ್ಕ್ರೀಸ್ ಆಗೋವರೆಗೂ. ಅದಾದಮೇಲೆ ನಾನು ಹೇಳ್ಬಿಟ್ಟೆ, ಅಕ್ಕ ನೀನು ಹಾಕೋಕೆ ಹೋಗ್ಬೇಡ ಇನ್ನು, ನನ್ನ ಪಾಡಕ್ಕೆ ನಾನೇ ಬೆಳಿತೀನಿ ಅಂತ ಹೇಳ್ದೆ. ಯಾಕಂತ ಹೇಳಿದ್ರೆ ನಿಲ್ಲಕ್ಕೆ ಒಂದು ನೆಲೆ ಬೇಕು ಅಲ್ವಾ, ನಿಂತ್ಕೊಳಕ್ಕೆ ಒಂದು ನೆಲೆ ಬೇಕು. ಆ ನೆಲೆ ಸಿಕ್ಕಿದ್ಮೇಲೆ ನಮ್ಮ ಪಾಡಕ್ಕೆ ನಾವೇ ಬೆಳೀಬೇಕು. ಅದೇ ರೀತಿಯಾಗಿ ಹೇಳಿದೆ ನಾನು ಕೂಡ, ಇನ್ನು ಹಾಕೋಕೆ ಹೋಗ್ಬೇಡ ನಿನ್ನ ಒಂದು ಯೂಟ್ಯೂಬಲ್ಲಿ, ನಿನ್ನ ಚಾನಲಲ್ಲಿ ಹಾಕಬೇಡ, ಅದಷ್ಟಕ್ಕೆ ಅದೇ ಹೋಗಲಿ ಅಂತ. ಫಸ್ಟು ಸ್ಟಾರ್ಟಿಂಗ್ ಡೇಸಲ್ಲಿ ನನ್ನ ಒಂದು ಎಷ್ಟು ಎಷ್ಟು ಗೊತ್ತಾ, ಅಮ್ಮಮ್ಮ ಅಂದರೆ ಒಂದು ದಿನಕ್ಕೆ ಮೂರು ಅಥವಾ ನಾಲ್ಕು ಐದು ಹತ್ತು ಒಳಗಡೆ ಬಂದರೆ ಹೆಚ್ಚು, ಹತ್ತು ಒಳಗಡೆ ಬಂದರೆ ಹೆಚ್ಚು. ಒಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ತಗೊಳೋದಕ್ಕೆ ಸರಿ ಸುಮಾರು ಒಂದು ತಿಂಗಳು ಕೂಡ ಕಾದಿದ್ದೀನಿ. ಒಂದು ತಿಂಗಳಿಗೆ ಒಬ್ರು ಬರೋರು ನನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕ್ಲಿಕ್ ಮಾಡೋದಕ್ಕೆ. ಇವತ್ತು ಎಷ್ಟೋ ಜನ ಬರ್ತಾರೆ ದಿನಕ್ಕೆ ಅಲ್ವಾ. ಅದೇ ರೀತಿಯಾಗಿ ಹಂತ ಹಂತವಾಗಿ ಕೂಡ ಬೆಳ್ಕೊಂಡೋಗ್ಬೇಕು. ಯಾವುದೇ ಆಗಲಿ ಕಷ್ಟ ಬಿದ್ದು ಕಷ್ಟ ಬಿದ್ದು ಮೇಲಕ್ಕೆ ಬಂದರೆ ಅದರಲ್ಲಿ ಇರೋ ಒಂದು ಮಜಾನೇ ಬೇರೆ. ಅದನ್ನು ಬಿಟ್ಬಿಟ್ಟು ಅವರ ಚಾನಲ್ ಪ್ರಮೋಟ್ ಮಾಡಿಸೋದು, ಇವರ ಚಾನಲ್ ಪ್ರಮೋಟ್ ಮಾಡಿಸೋದು, ದುಡ್ಡು ಕೊಟ್ಟು ಮಾಡಿಸೋದು, ಅಥವಾ ಅಥವಾ ಇನ್ನೊಬ್ಬರು ಯೂಟ್ಯೂಬರ್ಗೆ ಹೋಗಿ ಬಕೆಟ್ ಹಿಡಿಯೋದು, ಆ ಕೆಲಸ ಬೇಡ ನಮಗೆ. ಫೇಸ್ಬುಕ್ಕಲ್ಲಿ ಹಾಕೋದು, ಮತ್ತು ವಾಟ್ಸಪ್ಪಲ್ಲಿ ವಾಟ್ಸಪ್ಪಲ್ಲಿ ಗೊತ್ತಿರೋ ಫ್ರೆ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಹಾಕೋದು, ಈ ರೀತಿಯಾಗಿ ಬಕೆಟ್ ಹಿಡಿಯೋ ಕೆಲಸ ಬೇಡ. ಏನಿದ್ರೂ ಕೂಡ ನಿಯತ್ತಾಗಿ ಬೆಳೆಯೋಣ ಅಂದ್ಬಿಟ್ಟು ನಾನು ಪಾಡಕ್ಕೆ ನಾನು ಮಾಡ್ಕೊಂಡು ಹೋಗ್ತಾನೇ ಇದ್ದೀನಿ. ಈ ರೀತಿಯಾಗಿದೆ ಫ್ರೆಂಡ್ಸ್ ನನ್ನ ಒಂದು ಯೂಟ್ಯೂಬ್ ಜರ್ನಿ. ಅಂದರೆ <clears throat> ವ್ಯೂಸ್ಗಿಂತ, ಲೈಕ್ಸ್ಗಿಂತ, ಸಬ್ಸ್ಕ್ರೈಬರ್ಸ್ಗಿಂತ ನನ್ನ ಒಂದು ಖುಷಿಗೆ, ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ ಖುಷಿಗೆ, ಇವ್ರಿಗೋಸ್ಕರ ನಾನು ವೀಡಿಯೋ ಮಾಡೋದು. ಇದರಲ್ಲಿ ಮಾಡಿದ್ರೆ ನನಗೆ ಸಿಕ್ಕಾಪಟ್ಟೆ ಒಂದು ಖುಷಿ ಇದೆ. ಇವು ಸ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಅದಕ್ಕೋಸ್ಕರ ನಾನು ಮಾಡ್ಕೊತಾ ಹೋಗ್ತಾ ಇರ್ತೀನಿ. ಅದನ್ನು ಬಿಟ್ಟು ವ್ಯೂಸ್ ಬಂದಿಲ್ಲ, ಸಬ್ಸ್ಕ್ರೈಬರ್ಸ್ ಬಂದಿಲ್ಲ, ಲೈಕ್ ಬಂದಿಲ್ಲ, ಇನ್ನೊಂದು ಬಂದಿಲ್ಲ, ಮತ್ತೊಂದು ಬಂದಿಲ್ಲ, ಮಗದೊಂದು ಬಂದಿಲ್ಲ ಅಂತ ನಾನು ಯಾವತ್ತೂ ಕೂಡ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿಲ್ಲ. ಯಾವತ್ತೂ ಕೂಡ ನಾನು ಕ್ಯಾರೇ ಅಂದಿಲ್ಲ. ನನ್ನ ಪಾಡಕ್ಕೆ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ನನ್ನ ಖುಷಿ ನನಗೆ ಅಲ್ವಾ. ಒಂದರಿಂದ ನಾವು ಹೋಗಿದ್ದೀವಿ ಅಂತ ಹೇಳಿದ್ರೆ ಅದರಲ್ಲಿ ನಮಗೆ ಕಾಣೋದು ಏನಪ್ಪ ಅಂತ ಹೇಳಿದ್ರೆ, ಉದಾಹರಣೆಗೆ ಒಂದು ದುಡ್ಡಿಂದ ಒಂದು ದುಡ್ಡಿಂದ ನಾವು ಹೋಗಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಆಗದೆ ಒಂದು ಅಂತ್ಯ. ದುಡ್ಡಿಂದ ಹೋದರೆ ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಕೂಡ ಅಷ್ಟೇ, ಪ್ರತಿಯೊಂದು ಕೆಲಸದಲ್ಲೂ ಕೂಡ ಅಷ್ಟೇ, ದುಡ್ಡಿಂದ ಹೋದರೆ ಅವನು ಕಾಣೋದು ಲಾಸ್ಟ್ಗೆ ಅವನ ಅಂತ್ಯನೇ, ಅವನ ಸಾವೇ ಅಲ್ಲಿ ಕಾಣೋದು. ಅದನ್ನು ಬಿಟ್ಟು ಮಾಡೋ ಕೆಲಸ ಶ್ರದ್ಧೆಯಿಂದ ಭಕ್ತಿಯಿಂದ ನಾವು ಮಾಡ್ಕೊಂಡೋದ್ರೆ ಒಂದಲ್ಲ ಒಂದಿನ ಯಶಸ್ಸನ್ನೋ ಮೆಟ್ಲು ಸಿಕ್ಕೇ ಸಿಗುತ್ತೆ ಅಲ್ವಾ? ಅದಕ್ಕೋಸ್ಕರ ನಾನು ಅಷ್ಟು ತಲೆ ಕೆಡಿಸ್ಕೊಳೋದಲ್ಲ, ಅಷ್ಟು ಇದು ಮಾಡ್ಕೊಳಕ್ಕೆ ಹೋಗಲ್ಲ. ನನ್ನ ಪಾಡಕ್ಕೆ ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾವತ್ತೋ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಯಾವತ್ತೋ ಒಂದಿನ ಬೆಳೆಸ್ತಾರೆ, ನೋಡೋರು ನೋಡೇ ನೋಡ್ತಾರೆ, ಸಪೋರ್ಟ್ ಮಾಡೋರು ಮಾಡೇ ಮಾಡ್ತಾರೆ. ಮೊನ್ನೆ ಉದಾಹರಣೆಗೆ ಒಂದು ಕಮೆಂಟ್ ಬಂದಿತ್ತು, ಏನಪ್ಪ ಅಂತ ಹೇಳಿದ್ರೆ, ನಾನು ರಾಗಿ ಮುದ್ದೆ ಮತ್ತು ಗೊಡ್ಡು ಚಟ್ನಿ ನಮ್ಮ ತೋಟದಲ್ಲಿ ಟಿಲ್ಲರ್ ಓಡಿಸ್ಕೊತ ಅದಾದಮೇಲೆ ಮನೆಗೆ ಹೋಗಿ ಊಟ ಮಾಡ್ತಾ ಇದೊಂದು ವೀಡಿಯೋ ಮಾಡಿದ್ದೆ. ಆಗ ಒಬ್ಬರು ಬಂದು ಕಮೆಂಟ್ ಮಾಡಿದರು, ಅವ್ರ ಹೆಸರು ಮರ್ತೋಗಿದೆ, ಯಾಕಂತ ಹೇಳಿದ್ರೆ ದಿನ ದಿನ ಸಹ ಎಷ್ಟೋ ಒಂದು ಕಮೆಂಟ್ಗಳು ಬರ್ತಾ ಇರುತ್ತೆ, ಅವ್ರ ಹೆಸರುಗಳೆಲ್ಲ ಜ್ಞಾನ ಇಟ್ಕೊಳಕ್ಕಾಗೋದಿಲ್ಲ. ಅವರು ಒಂದು ಕಮೆಂಟ್ ಮಾಡಿದರು, ನಮ್ಮ ರೈತ ನಮಗೆ ಹೆಮ್ಮೆ ಅಂತ ಅಲ್ವಾ? ಅವರ ಒಂದು ಅವ್ರು ಮಾಡಿರೋ ಒಂದು ಕಮೆಂಟ್ನ ಓದಿ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗೋಯ್ತು. ಅದಕ್ಕೋಸ್ಕರ ನಮ್ಮ ಪಾಡಕ್ಕೆ ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ನಮ್ಮನ್ನು ಮತ್ತು ನಮ್ಮ ತೋಟ ಕೆಲಸನ, ನಮ್ಮ ರೈತರನ್ನ ಒಂದು ಮೆಚ್ಕೊಂಡವರು ಇಷ್ಟಪಡೋರು ಎಲ್ಲಿದ್ರು ಇಷ್ಟಪಟ್ಟೆ ಪಡ್ತಾರೆ ಅಂದ್ಬಿಟ್ಟು ನಾನು ಮಾಡ್ಕೊಂಡೇ ಹೋಗ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನನ್ನ ಒಂದು ಯೂಟ್ಯೂಬ್ ಜರ್ನಿ ಇದು. ನನಗೆ ಅದು ಬಂದಿಲ್ಲ ಇದು ಬಂದಿಲ್ಲ ಅಂತ ನಾನು ತಲೆ ಕೆಡಿಸ್ಕೊಳೋದಿಲ್ಲ. ನನ್ನ ಪಾಡಕ್ಕೆ ನಾನು ಮಾಡ್ತಾ ಹೋಗ್ತಾ ಇರ್ತೀನಿ. ನಮ್ಮ ಸಬ್ಸ್ಕ್ರೈಬರ್ಸ್ ಏನು ನೀವು ನೋಡ್ತಾ ಇದ್ದೀರಾ, ಅಭಿಮಾನಿಗಳು, ದೇವರುಗಳು ಯಾವತ್ತಿದ್ರು ನೋಡೇ ನೋಡ್ತಾ ಇರ್ತೀರಾ, ನಮ್ಗೆ ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ನಾವು ಒಂದು ಧೈರ್ಯದಲ್ಲಿ ನಾವು ಕೂಡ ಮಾಡ್ತಾನೆ ಇರ್ತೀವಿ. ಈ ರೀತಿಯಾಗಿದೆ ಫ್ರೆಂಡ್ಸ್ ನನ್ನ ಒಂದು ಯೂಟ್ಯೂಬ್ ಜರ್ನಿ ಅಂತಲೇ ಹೇಳ್ಬೋದು. ಓಕೆ, ಈಗ ತಾನೇ ತೋಟಕ್ಕೆ ಬಂದೆ, ಇನ್ನು ಸಿಕ್ಕಾಪಟ್ಟೆ ಕೆಲಸ ಇದೆ. ಓಕೆ, ಮತ್ತು ಈ ವಿಡಿಯೋ ನನ್ನ ಒಂದು ಯೂಟ್ಯೂಬ್ ಜರ್ನಿ ಬಗ್ಗೆ ನೋಡಿದ್ರಲ್ಲ, ಈ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ನಾಳೆ ಸೋಡ್ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ಕಾಯ್ತಾ ರೀ. Take care, bye friends.